ನನ್ನ ನೆಚ್ಚಿನ ಕೃಷಿ ಬಾಂಧವರೇ, ನಿಮಗೆ hobby gardening and collection ಈ ಚಾನೆಲ್ನಲ್ಲಿ ಸ್ವಾಗತ ಬಯಸ್ತಿದ್ದೇನೆ. ಮಿತ್ರರೇ, ನಾನು ಇವತ್ತು ಮೊಲ ಸಾಕಾಣಿಕೆ ಅಂದರೆ rabbit farming ಬಗ್ಗೆ ವಿಡಿಯೋ ಮಾಡ್ತಿದ್ದು, ಅದರಲ್ಲಿ ಮುಖ್ಯವಾಗಿ ಬರುವಂತಹ ತಳಿಗಳು, ಸಾಕುವ ಪದ್ಧತಿ, ಮಾಂಸದ ಪೌಷ್ಟಿಕತೆ, ಉಣ್ಣೆಯ ಪ್ರಾಮುಖ್ಯತೆ, ಆಹಾರ, ನೀರು, ವಾತಾವರಣ, ಗಾಳಿ ಮತ್ತು ಬೆಳಕು, ಗಳಿಸಬಹುದಾದಂತಹ ಲಾಭ ಇತ್ಯಾದಿ ವಿಷಯಗಳ ಬಗ್ಗೆ ಮಾಹಿತಿ ಒದಗಿಸಲಿದ್ದು, ಅದಕ್ಕಿಂತ ಮೊದಲು ಎಂದಿನಂತೆ ನಮ್ಮ ಈ ಕೃಷಿ ಆಧಾರಿತ kannada ಚಾನಲನ್ನು ಸಬ್ಸ್ಕ್ರೈಬ್, ಲೈಕ್ ಮತ್ತು ಶೇರ್ ಮಾಡುವಂತೆ ವಿನಂತಿಸುತ್ತಿದ್ದೇನೆ. ಇನ್ನು ವಿಷಯದ ಕಡೆಗೆ ಹೋಗುವುದಾದರೆ, ಈ ಮೊಲಗಳನ್ನು ಕಾಡು ಮೊಲ ಮತ್ತೆ ಸಾಕಿದ ಮೊಲ ಎಂದು ಎರಡು ಗುಂಪುಗಳಾಗಿ ವರ್ಗೀಕರಿಸಬಹುದಾಗಿದೆ. ಈ ಕಾಡು ಮೊಲ ಕಾಡಿನಲ್ಲಿ ತನ್ನಿಷ್ಟದ ತನಗೆ ಬೇಕಾದಂತಹ ಎಲೆಗಳನ್ನು ಆಯ್ದು ತಿಂದು ಸ್ವತಂತ್ರವಾಗಿ ಬೆಳೆದುಕೊಳ್ಳುವುದರಿಂದ ಇವುಗಳ ಮಾಂಸವು ರುಚಿಯಲ್ಲಿ ಮತ್ತೆ ಪೌಷ್ಟಿಕತೆ ಪೌಷ್ಟಿಕ ಗುಣಗಳಲ್ಲಿ ತುಂಬಾನೇ ಉತ್ಕೃಷ್ಟವಾಗಿರ್ತದೆ. ಆದರೆ ಇತ್ತೀಚೆಗೆ ಕಾಡುಗಳ ಸಂಖ್ಯೆ ಕಡಿಮೆಯಾಗಿರುವುದರಿಂದ ಈ ಮೊಲಗಳ ಸಂತತಿಯು ಗಣನೀಯ ಪ್ರಮಾಣದಲ್ಲಿ ಕಡಿಮೆಯಾಗುತ್ತದೆ. ಆದರೆ ಆ ಸ್ಥಾನದಲ್ಲಿ ಈ ಮೊಲ ಸಾಕಾಣಿಕೆ ಪದ್ಧತಿಯು ಜಾರಿಗೆ ಬಂದಿರುತ್ತದೆ. ಈ ಪದ್ಧತಿಯಲ್ಲಿ ಮೂರು ಇಂಟು ಎರಡು ಅಡಿ ಉದ್ದ ಅಗಲದ ಪಂಜರವನ್ನು ತಯಾರಿಸಿ ಅದರೊಳಗೆ ಈ ಮೊಲಗಳನ್ನು ಸಾಕಬೇಕಾಗ್ತದೆ. ಇಲ್ಲಿ ಮೊಲದ ಮಲಮೂತ್ರ ಪಂಜರದಿಂದ ಶೇಖರಣೆ ಪಂಜರದಲ್ಲಿ ಶೇಖರಣೆಯಾಗದಂತೆ ಈ ಜಾಲಿ ಮೂಲಕ ಕೆಳ ಬೀಳುವಂತೆ ಮಾಡಿಕೊಳ್ಬೇಕಾಗ್ತದೆ. ಇದರಿಂದ ಮೊಲಗಳಿಗೆ ಶುದ್ಧವಾದ ಸ್ಥಳಾವಕಾಶ ದೊರೆಯುತ್ತದೆ. ಶುದ್ಧವಾದ ನೀರು, ಬೆಳಕು ಮತ್ತೆ ಗಾಳಿಯ ವ್ಯವಸ್ಥೆ ಮಾಡಿಕೊಳ್ಬೇಕಾಗ್ತದೆ. ಇದಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಹುಲ್ಲಿನ ಅವಶ್ಯಕತೆ ಇರುವುದಿಲ್ಲ. ಬೇಕಾದ ಕಡಿಮೆ ಪ್ರಮಾಣದ ಹುಲ್ಲನ್ನು ಸಮಯ ಸಮಯಕ್ಕೆ ಸರಿಯಾಗಿ ನೀಡುತ್ತಿರಬೇಕು. ಮೂರು ನಾಲ್ಕು ಬಗೆಯ ದವಸ ಧಾನ್ಯಗಳನ್ನು ಪುಡಿ ಮಾಡಿ ನೀರಿನಲ್ಲಿ ಕಲಸಿ ಪ್ರತಿ ಮೊಲಕ್ಕೂ ಸುಮಾರು ಒಂದು ನೂರು ಗ್ರಾಂನಷ್ಟು ಪ್ರತಿದಿನವೂ ಒದಗಿಸಬೇಕು. ಇಲ್ಲಿ ಈ ಮೊಲಗಳು ಪ್ರತಿ ಬಾರಿ ಐದರಿಂದ ಆರು ಮರಿ ಇಡುವುದರಿಂದ ಮತ್ತೆ ವರ್ಷಕ್ಕೆ ಒಂದು ನಾಲ್ಕೈದು ಸಾರಿ ಮರಿ ಇಡುವುದರಿಂದ ಇದರ ಸಂತಾನೋತ್ಪತ್ತಿ ಕ್ರಿಯೆಯು ತುಂಬಾನೇ ವೇಗವಾಗಿ ನಡೀತದೆ. ಒಂದು ಗಂಡು ಮೊಲಕ್ಕೆ ಹತ್ತು ಹೆಣ್ಣು ಮೊಲಗಳಂತೆ ಆ ಅನುಪಾತದಲ್ಲಿ ಮೊಲಗಳನ್ನು ಬೆಳೆಸಬೇಕು. ಇಲ್ಲಿ ಬರುವ ಪ್ರಮುಖ ತಳಿಗಳೆಂದರೆ ಮಾಂಸಕ್ಕೆ ಮಾಂಸಕ್ಕಾಗಿ ಸಾಕುವ ಮೊಲಗಳಲ್ಲಿ New Zealand white, New Zealand black, New Zealand red, white giant ಮತ್ತು ಸೋವಿಯಾ ಚಂಚಲ ಮುಖ್ಯವಾಗಿದ್ದು, ಉಣ್ಣೆಗಾಗಿ ಸಾಕುವ ತಳಿಗಳಲ್ಲಿ ಮುಖ್ಯವಾಗಿ ಫ್ರೆಂಚ್ ಅಂಗೋರಾ, ಜರ್ಮನ್ ಅಂಗೋರಾ ಮತ್ತು ಬ್ರಿಟನ್ ಅಂಗೋರಾ ಪ್ರಮುಖವಾಗಿರ್ತದೆ. ಎಲ್ಲ ತಳಿಗಳು ಸಾಕಾಣಿಕೆಯ ವಿಧಾನ ಮಾತ್ರ ಒಂದೇ ಆಗಿರ್ತದೆ. ಮಾಂಸಕ್ಕಾಗಿ ಸಾಕುವ ತಳಿಗಳಿಂದ ಒಂದು ವರ್ಷದಲ್ಲಿ ನಾಲ್ಕರಿಂದ ಐದು ಕೆ ಜಿ ಅಷ್ಟು ಮಾಂಸ ನಾವು ನಿರೀಕ್ಷಿಸಬಹುದಾಗಿದೆ. ಇದು ಮೊಲ ಸಾಕಾಣಿಕೆಯ ಬಗ್ಗೆ ಸಂಕ್ಷಿಪ್ತವಾದ ಮಾಹಿತಿಯಾಗಿದ್ದು, ಇನ್ನು ಹೆಚ್ಚಿನ ವಿವರ ಬೇಕಾದಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ಸಮಗ್ರ ಮಾಹಿತಿಯನ್ನು ಒದಗಿಸಲಾಗುವುದು. ಈ ನಮ್ಮ ವಿಡಿಯೋವನ್ನು ಆಲಿಸಿದ್ದಕ್ಕೆ ನಿಮಗೆ ತುಂಬಾನೇ ಧನ್ಯವಾದಗಳು. Thank you, thank you very much.